ನಮಸ್ಕಾರ ನನ್ನ ಹೆಸರು ಮನಸ್ವಿ ಕುಲಾಲ್ ನಾನು ಕಾರ್ಕಳ ತಾಲೂಕಿನ ನಿಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲಾ ಪದವು ಇಲ್ಲಿಯ ನಾಲ್ಕನೇ ತರಗತಿಯ ವಿದ್ಯಾರ್ಥಿನಿ ವಯಸ್ಸಿನಲ್ಲೂ ಅನುಭವದಲ್ಲೂ ಕ್ರಿಯಳಾದ ನಾನು ನನ್ನ ಮುಕ್ತ ಅಭಿಪ್ರಾಯವನ್ನು ನಿಮ್ಮೆದುರು ಹಂಚಿಕೊಳ್ಳಲು ನಿಂತಿದ್ದೇನೆ ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಮೌಲ್ಯ ಶಿಕ್ಷಣ ಕಡ್ಡಾಯಗೊಳಿಸುವ ಅವಶ್ಯಕತೆ ಇದೆಯಾ ಅಂತ ನನ್ನ ಹತ್ರ ಕೇಳಿದ್ರೆ ನಾನು ಹೇಳೋದು ಖಂಡಿತ ಇದೆ ಬಂಧುಗಳೇ ಕನ್ನಡದ ಕವಿ ಶ್ರೇಷ್ಠರೊಬ್ಬರ ಅಂದದ ಸಾಲು ನನಗೆ ನೆನಪಾಗ್ತದೆ ಒಂದು ನಾಡಿನ ಸರ್ವನಾಶವನ್ನು ಬಯಸುವೆಯ ಶಸ್ತ್ರಾಸ್ತ್ರ ಸಂಘರ್ಷ ಬೇಡ ಕೇಳಿಸಿ ಬಿಡು ಜನ ಸಂಸ್ಕೃತಿಯ ತನಗೆ ತಾನಿ ನಾಶ ಹೊಂದೋದು ನೋಡ ಬಂಧುಗಳೇ ಮೌಲ್ಯ ಅಂದ್ರೆ ಬೇರೇನಲ್ಲ ನಮ್ಮೊಳಗೆ ತುಂಬಿರುವ ಸಂಸ್ಕೃತಿ ಸಭ್ಯತೆ ಮತ್ತು ಸಜ್ಜನಿಕೆಗಳೇ ಮೌಲ್ಯಗಳು ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಾದ ನಮಗೆ ಮೌಲ್ಯ ಶಿಕ್ಷಣ ಕಡ್ಡಾಯಗೊಳಿಸಲೇಬೇಕಾದ ಅನಿವಾರ್ಯತೆ ಇದೆ ಯಾಕೆ ಅನ್ನೋದು ನನ್ನದೇ ಪುಟ್ಟ ಬದುಕಿನ ಒಂದು ಅನುಭವವನ್ನ ನಿಮ್ಮೆದುರು ಹಂಚಿಕೊಳ್ತೇನೆ ಇತ್ತೀಚೆಗೆ ಹಿರಿಯರೊಬ್ಬರ ಜೊತೆಗೆ ಹೀಗೆ ಸುಮ್ಮನೆ ಉಡುಪಿಯ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟಿದೆ ಅಲ್ಲಿ ಅಜ್ಜ ಅಜ್ಜರು ಹೇಗೆ ಬದುಕುತ್ತಿದ್ದಾರೆ ಎಂದು ತಿಳಿಯುವ ಕುತೂಹಲ ನಂದು ಒಬ್ಬ ಅಜ್ಜನನ್ನು ಮಾತನಾಡಿಸಿದೆ ಆ ಅಜ್ಜನ ಮಗ ಮತ್ತು ಸೊಸೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಸಿದ್ಧ ವೈದ್ಯರು ಈ ಅಜ್ಜ ಯಾವುದೋ ಕಂಪನಿಯಲ್ಲಿ ಸಾಮಾನ್ಯ ಕ್ಲರ್ಕ್ ಆಗಿ ದುಡಿದು ತನ್ನ ಹೊಟ್ಟೆ ಬಟ್ಟೆಯನ್ನ ಕಟ್ಟಿಕೊಂಡು ಮಗನನ್ನ ಓದಿಸಿ ಡಾಕ್ಟರ್ ಆಗಿ ಮಾಡಿದ್ರು ಆದ್ರೆ ಈ ಅಜ್ಜನ ರಟ್ಟೆ ಬಲ ಕಡಿಮೆ ಆಗ್ತಾ ಇದ್ದ ಹಾಗೆ ತನ್ನ ಮಕ್ಕಳು ದೂರದ ಉಡುಪಿ ವೃದ್ಧಾಶ್ರಮಕ್ಕೆ ಸೇರಿಸಿ ಕಾಯ್ ತೊಳ್ಕೊಂಡ್ಬಿಟ್ರು ಅಜ್ಜ ಕಿಟಕಿಯ ಕಬ್ಬಿಣದ ಸರಳಿನ ಕಿಂಡಿಯಲ್ಲಿ ಆ ವಯಸ್ಸಾದ ಅಜ್ಜ ತನ್ನ ಮಗ ಮತ್ತು ಸೊಸೆಯರ ಬರುವಿಕೆಗೆ ಕಾಯ್ತಾ ಆ ನೋಟವನ್ನ ನೋಡಿದಾಗ ನನ್ನ ಮನಸ್ಸು ನೋವಿನಿಂದ ಆಯ್ತಾ ಇತ್ತು ವಾಟ್ ನಲ್ಲಿ ತೋರಿಸಿದ್ರು ಖಾಸಗಿ ಶಾಲೆಯೊಂದು ತಮ್ಮ ಮಕ್ಕಳನ್ನ ವೃದ್ಧಾಶ್ರಮವನ್ನ ತೋರಿಸಲೆಂದು ಕರೆದುಕೊಂಡು ಬಂದಿತ್ತು ಅಲ್ಲಿ ತರಗತಿಯ ಬಾಲಿಯೊಬ್ಬಳಿಗೆ ತನ್ನ ಅಜ್ಜನ ದರ್ಶನವಾಯಿತು ಅವಳ ತಂದೆ ತಾಯಿ ತನ್ನ ಅಜ್ಜ ಸಂಬಂಧಿಕರ ಮನೆಯಲ್ಲಿದ್ದಾರೆ ಅಂತ ಹಸಿ ಸುಳ್ಳು ಹೇಳಿದ್ರು ಆ ಹುಡುಗಿ ಮಾತಾ ಅವಳ ಅಜ್ಜ ತಬ್ಬಿಕೊಂಡು ಆಡುವ ದೃಶ್ಯವನ್ನ ನೋಡ್ತಿದ್ರೆ ನಮ್ಮೆಲ್ಲರ ಮನಸ್ಸು ಬಂದು ಬದುಗಳೇ ಯಾಕೆ ಗುರು ಹಿರಿಯರಿಗೆ ಮಾತಾಪಿತರಿಗೆ ಅಪಾರ ಗೌರವ ನೀಡಿ ಸಲಹುತ್ತಿದ್ದ ಅಮೇರಿಕಾ ಇಂಗ್ಲೆಂಡ್ಗಳಲ್ಲಿ ಕೇಳಿ ಬರುತ್ತಿದ್ದ ಓಲ್ಡ್ ಏಜ್ ಹೋಮ್ ನ ಪರಿಕಲ್ಪನೆ ಇನ್ನು ನಮ್ಮದೇ ಊರುಗಳಲ್ಲಿ ಕೇಳಿ ಬರುವಷ್ಟು ಹತ್ತಿರವಾಯ್ತಲ್ಲ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಉತ್ತರ ಒಂದೇ ಮೌಲ್ಯ ಶಿಕ್ಷಣದ ಕೊರತೆ ಹೌದು ಬ್ರಿಟಿಷರು ಭಾರತಕ್ಕೆ ಬಂದು ಮೆಕಾಲೆ ಆಧರಿಸ ಶಿಕ್ಷಣ ವ್ಯವಸ್ಥೆಯನ್ನ ನಮ್ಮೊಳಗೆ ರೂಪಿಸಿದ ದಿನದಿಂದಲೇ ಹಂತ ಹಂತವಾಗಿ ನಮ್ಮೊಳಗೆ ಮೌಲ್ಯಗಳ ಸವಕಳಿ ಆರಂಭವಾಯಿತು ಇನ್ನೂ ನಮ್ಮ ಶಿಕ್ಷಣ ಸರ್ಟಿಫಿಕೇಟ್ ಆಗುತ್ತಿದೆಯೇ ವಿನಃ ಜ್ಞಾನಾರ್ಜನೆ ಆಗುತ್ತಿಲ್ಲ ಅಷ್ಟಕ್ಕೂ ಯೋಚನೆ ಮಾಡಿ ನಮ್ಮ ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನು ರೂಪಿಸುವಾಗ ನಮಗೆ ನಮ್ಮದೇ ನಡೆದ ಮಹರ್ಷರವಿಂದ ಸ್ವಾಮಿ ವಿವೇಕಾನಂದ ರವೀಂದ್ರನಾಥ ಠಾಗೂರ್ ಅವರು ರೂಪಿಸಿದಂತಹ ಶಿಕ್ಷಣ ವ್ಯವಸ್ಥೆಯು ಆದರ್ಶವಾಗಬೇಕಿತ್ತು ಅದ್ರ ಆದರ್ಶವಾಯ್ತಾ ಇಲ್ಲ ಬಂಧುಗಳೇ ದೇಶದ ಅರ್ಥ ವ್ಯವಸ್ಥೆಯು ಹಾಳಾದ್ರೆ ಹೊಸ ಹೊಸ ಯೋಜನೆ ತಂದು ಪುನಃ ರೂಪಿಸಬಹುದು ಈಗ ಬಿದ್ದು ಹೋದ್ರೆ ನಾಳೆ ಪುನಃ ಕಟ್ಟಬಹುದು ಆದ್ರೆ ನಮ್ಮೊಳಗೆ ಮೌಲ್ಯಗಳು ನಾಶವಾದ್ರೆ ಹೇಳ್ತೀನಿ ಬಂಧುಗಳೇ ಪುನಃ ರೂಪಿಸುವುದು ಕಷ್ಟ ಹಾಗಾಗಿ ನಾವು ಎಚ್ಚೆತ್ತುಕೊಳ್ಳಲೇಬೇಕಿದೆ ಮೌಲ್ಯ ಅಂದ್ರೆ ನಾವು ಬೇರೇನೂ ಕಲಿಯಬೇಕಿಲ್ಲ ಸಂಸ್ಕಾರವರಿತ ಬದುಕು ಗುರು ಹಿರಿಯರಿಗೆ ನೀಡಬೇಕಾದಂತಹ ಗೌರವ ನೆಲ ಜಲದ ಬಗೆಗೆ ಪ್ರೀತಿ ಮತ್ತು ಮಮತೆಯು ನಮ್ಮೊಳಗೆ ಬೆಳೆದರೆ ಅದುವೇ ಮೌಲ್ಯ ಶಿಕ್ಷಣ ಇದು ನಮ್ಮ ಶಿಕ್ಷಣ ವ್ಯವಸ್ಥೆಯ ಅವಿಭಾಜ್ಯ ಅಂಗವಾಗಿ ನಮ್ಮೊಳಗೆ ಮನೆ ಮಾಡಬೇಕು ಅಷ್ಟಕ್ಕೂ ಶಿಕ್ಷಣದ ಉದ್ದೇಶ ಕೇವಲ ಒಂದು ಗಣಿತಜ್ಞ ಕಲಿಸುವುದೇ ಅಷ್ಟೇ ಅಲ್ಲ ಒಂದು ಸುಂದರವಾದಂತ ಸಂಸ್ಕಾರವನ್ನು ಕಲಿಸಬೇಕು ಅದುವೇ ನಿಜವಾದ ಶಿಕ್ಷಣ ಅಂತ ಶಿಕ್ಷಣ ಇಂದಿನ ಪೀಳಿಗೆಯವರಾದ ನಮ್ಗೆ ಸದಾ ದೊರಕಲಿ ಹೆಲ್ಟ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಧನ್ಯವಾದಗಳು